ನಮಗೆ ಬೆಂಬಲ ಕೊಟ್ಟಿರ್ತಕ್ಕಂಥವ್ರು ನಮ್ಮ ಅಭಿಮಾನಿಗಳು ಮುಖ್ಯ. ನಮ್ಮ ಅಭಿಮಾನಿಗಳು, ನಮ್ಮ ಕಾರ್ಯಕರ್ತರು ಒಕ್ಕೂರಿನಿಂದ ನನಗೆ ಅವಕಾಶ ಏನು ತೀರ್ಮಾನ ಮಾಡ್ತಾರೆ ಅಂತ ಅವ್ರು ಹೇಳಿದ್ದಾರೆ. ಅದು ಮುಂದಿನ ನಡೆಯನ್ನು ನಾನು ಮತ್ತೆ ತಿಳಿಸ್ತೀನಿ. ಅದಕ್ಕೋಸ್ಕರ ನಾನೊಬ್ಬನೇ ನನಗೆ ಅವಕಾಶ ಕೊಟ್ಟ ಮೇಲೆ ನಾನು ಸಾಧಕ ಬಾಧಕ ಆಲೋಚನೆ ಮಾಡಿ ನಾನು ತಕ್ಷಣ ತಿಳಿಸ್ತೀನಿ. ನಾವು 3ನೇ ತಾರೀಕು ನಾಮಿನೇಷನ್ ಮಾಡ್ಬೇಕನ್ನೋದು ಕೂಡ ಆಲೋಚನೆ ಮಾಡಿದ್ವಿ. ಇನ್ನು ನಾ ಪಕ್ಕ ಮಾತಾಡಿ ನಿಮ್ಗೆ ತಿಳಿಸ್ತೀನಿ.
ಅಂದ್ರೆ ಬಂಡಾಯ ಅಂದ್ರೆ ಪಕ್ಷೇತರವಾಗಿ ನಿಲ್ಲೋದು ಖಚಿತ ಸರ್.
ನಾವು ಇನ್ನೂ ಕಾಲ ಮಿಂಚಿಲ್ಲ, ಟಿಕೆಟ್ ಕೇಳ್ತಾ ಇದೀವಿ. ಅವ್ರು ಕೊಡ್ತಾರೆ ಬಿಡ್ತಾರೆ, ಅವ್ರ ನಿರ್ಧಾರ, ಅವ್ರು ಏನು ಮಾಡ್ತಾರೆ ನೋಡ್ತಾರೆ, ಅದಾದ್ಮೇಲೆ ತೀರ್ಮಾನ.
ಸರ್, ಕೊಡದೇ ಇದ್ದರೆ ಬೇರೆ ಪಾರ್ಟಿಯಿಂದ ಇಂಡಿಪೆಂಡೆಂಟ್.
ಈಗಲೇ ನಾನು ಅದನ್ನು ಹೇಳ್ತಾ
ಅಲ್ಲಲ್ಲ ಸರ್, ಕೊಡದೇ ಇದ್ರೆ 3ನೇ ತಾರೀಕು ನಾಮಿನೇಷನ್ ಮಾಡ್ತೀವಿ.
ನಾವು ನಾಮಿನೇಷನ್ ಮಾಡ್ಬೇಕಂತ ಆಲೋಚನೆ ಮಾಡಿದ್ವಿ, ಖಂಡಿತ ಮಾಡ್ತೀವಿ.
ಅಲ್ಲ, ಇನ್ನೂ ಭರವಸೆ ಇದೆಯಾ ಸರ್ ಟಿಕೆಟ್ ಬದಲಾವಣೆ ಮಾಡಿ ಕೊಡ್ತಾರಂತ ಯಾರಾದರೂ?
ನಾನು ಒಬ್ಬ ಸೀನಿಯರ್ ರಾಜಕಾರಣಿ. ನಮ್ಮ ನೋವು ಅವ್ರಿಗೆ ಅರ್ಥ ಆಗಿತ್ತು ಅಂತ ತಿಳ್ಕೊಂಡಿದ್ದೀನಿ. ನಾನು ಎಲ್ಲಿಂದನೂ ಬಂದಿರ್ತಕ್ಕಂಥ ಕಾರಜೋಳನ ನಾನು ಬೇರೆ ಏನೂ ಮಾತಾಡಿಲ್ಲ. ಅವರೇ ನಮಗೆ ಎಲೆಕ್ಷನ್ ಮಗ ನಿಲ್ಲಿಸು, ಸಪೋರ್ಟ್ ಮಾಡೋಣ ಅಂತ ಕಳೆದ ಚುನಾವಣೆಗೆ ನಾನು ಸ್ವಲ್ಪ ಪರವಾಗಿ ಬಂದಾಗೂ ಹೇಳಿದರು, ನಂತರನೂ ಹೇಳಿದರು. ಅದಕ್ಕೆ ನೀನು ಬಂದಿದ್ದು ಸರಿ ಏನಪ್ಪ ಅಂತ ಕೇಳಿದ್ದೀನಿ. ಅವ್ರೇನು ಹೇಳ್ತಾರೆ ನೋಡೋಣ, ನಮ್ಮ ಹೈಕಮಾಂಡ್ ಮತ್ತೆ ತಿಳಿಸ್ತೀನಿ, ಅವ್ರೇನು ನಿರ್ಧಾರ.
ಇಲ್ಲಿವರೆಗೆ ಯಾರಾದರೂ ಮಾತಾಡಿದಾರೆ ಸರ್? ಸಂತೋಷ್ ಅವ್ರು ಯಾರಾದರೂ ಸಂಪರ್ಕ ಮಾಡಿದಾರಾ?
ನಾನು ಹೇಳಿದ ಅರ್ಥ ಆಯ್ತಾ? ನನ್ನ ಕಾರ್ಯಕರ್ತ ನನಗೆ ಮುಖ್ಯ. ನಾನು ಯಾರು ಮಾತಾಡಿದ್ರು ಮಾತಾಡಿಲ್ದಿದ್ರು ನಾನೇನು ಮಾತಾಡೋದಿಲ್ಲ. ತಮ್ಗೆ ಆಮೇಲೆ ಗೊತ್ತಾಗ್ತದೆ.
ಸರ್, ಈಗ ತಾವು ಬಿಜೆಪಿ ಶಾಸಕರಾಗಿದ್ದೀರಿ ಸರ್, ಈಗ ಪಕ್ಷೇತರವಾಗಿ ಮಗನಿಗೆ ನಿಲ್ಲಿಸಿದಾಗ ಪಾರ್ಟಿ ನಿಮ್ಮ ವಿರುದ್ಧ ಆಕ್ಷನ್ ತಗೊಳುತ್ತೆ, ಅದಕ್ಕೆ ಸಿದ್ಧರಾಗಿದ್ದಾರೆ ತಾವು?
ಒಂದು 100 ಮೊದಲೇ ಸಿದ್ಧ ಆಗ್ಬಿಟ್ಟಿದೆ. ನಾವು ತಗೊಳೋದಕ್ಕಿಂತ ಮುಂಚೆ ಸಿದ್ಧ.
ಪಕ್ಷ ಬಿಡ್ಲಿಕ್ಕೂ ತಯಾರಾಗಿಲ್ಲ ಸರ್.
ನಾನು ಪಕ್ಷ ಬಿಡೋದಕ್ಕೆಲ್ಲ ಅವ್ರು ಏನು ತೀರ್ಮಾನ ಮಾಡ್ತಾರೋ ಅದಕ್ಕೆ ನಾನು ಮೊದಲೇ ಸಿದ್ಧ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ಮೊದಲೇ ಸಿದ್ಧ ಆಗಿದ್ದೀನಿ. ನಾನು ನಮ್ಮ ಜನರ ಮುಖ್ಯ ಹೊರತು ನನಗೆ ಯಾವುದೋ ಪಕ್ಷ ಅವ್ರು ತೀರ್ಮಾನ ಏನು ಮಾಡ್ತಾರೆ ಅದು ಅವ್ರು ಅದಕ್ಕೆ ಸಿದ್ಧ ಅಂದರೆ ಸಿದ್ಧ ಇಲ್ಲದೆ ಇಷ್ಟೆಲ್ಲ ಮಾಡ್ತೀನ?
2ನೇ ತಾರೀಕುವರೆಗೂ ಕಾದು 3ನೇ ತಾರೀಕು ನಾಮಿನೇಷನ್ ಮಾಡ್ತೀವಿ.
ಕಾಯೋದಿಲ್ಲ,
3ನೇ ತಾರೀಕು ನಾಮಿನೇಷನ್
ಮಾಡ್ಬೇಕಂತ ನಾವು ಆಲೋಚನೆ ಮಾಡಿದ್ವಿ. ನನಗೂ ಕೂಡ ಇಂಟರ್ನಲ್ ಆಗಿ ನಮ್ಮ ಮುಖಂಡರಿದ್ದಾರೆ, ಅವ್ರ ಹತ್ರ ಮತ್ತೊಂದು ಸಲ ಮಾತಾಡ್ತೀವಿ.
Okay, thank you.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.